ಏನು ಹಾವು ಅಂದ್ರೆ ನೀವು ಹತ್ರ ಬರೋದು?
ಏನೀಗ ಎದ್ದು ಹೋಗ್ಲಾ?
ಅಯ್ಯೋ ಬೇಡ ಬೇಡ, ಕೂತ್ಕೊಳ್ಳಿ. ಆಕ್ಚುಲಿ ನಮ್ಮ ಕತೆನ ಡಿಸ್ಕಸ್ ಮಾಡ್ಬೇಕು. ಆ ನಮ್ಮ ಸಿನಿಮಾ ಕತೆಗೂ ನನ್ನ ನಿಜ ಜೀವನದ ಕತೆಗೂ ಮಿಕ್ಸ್ ಆಗ್ಬಿಟ್ಟು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಮುಂದೆ ನನ್ನ ಜೀವನದಲ್ಲಿ ಏನ್ ನಡೆಯುತ್ತೋ ಅದನ್ನ ಸಿನಿಮಾ ಮಾಡೋಣ ಅಂತ ಡಿಸೈಡ್ ಮಾಡಿದೀನಿ. ಈಗ ನೋಡಿ, ನಾನು ನೀವು ಅಚಾನಕ್ ಆಗಿ ಭೇಟಿ ಆದ್ವಿ. ಅದೇ ತರ ನಮ್ಮ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಅಚಾನಕ್ ಆಗಿ ಭೇಟಿ ಆಗ್ತಾರೆ. ಆ ಹೀರೋಯಿನ್ಗೆ ಹೀರೋ ಮೇಲೆ ಲವ್ ಆಗುತ್ತೆ. ಅದಿನ್ನೇನೋ ಹೀರೋ ಗೊತ್ತಾಗ್ಬೇಕು ಅನ್ನೋ ಅಷ್ಟರಲ್ಲಿ. ಹ್ಮ್ ಹಲೋ, ಎಕ್ಸ್ಕ್ಯೂಸ್ ಮೀ, ಏನ್ರಿ ನಾನು ಸೀರಿಯಸ್ ಆಗಿ ಕತೆ ಹೇಳ್ತಾ ಇದ್ರೆ ನೀವು ಹಾಡು ಕೇಳ್ತಾ ಇದ್ದೀರಾ?
ಡಿಸ್ಟರ್ಬ್ ಮಾಡಬೇಡಿ, ನಂಗೆ ನಿದ್ದೆ ಬರ್ತಾ ಇದೆ.
ನಿದ್ದೆ ಬಂದ್ರೆ ನಿದ್ದೆ ಮಾಡಿ, ಸಾಂಗ್ ಯಾಕೆ ಕೇಳ್ತಿದ್ರಾ? ಯಾವ್ದ್ರಿ ಅದು ನಿದ್ದೆ ಬರ್ಸೋ ಸಾಂಗು?
ಏನಿವಾಗ ಮಲ್ಕೊಳ್ಳಿ.
ಯಾಕೆ? ನಾನು ಸ್ವಲ್ಪ ಕೇಳ್ತೀನಿ ಬಿಡಿ, ಅದ್ಯಾವ್ದು ಹೇಳಿ ಸ್ವಲ್ಪ. ಹಾ, ಕೇಳ್ತೀನಿ, ಕೊಡ್ರಿ, ಕೊಡ್ತೀನಿ, ಕೊಡ್ರಿ, ಕೇಳ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ ಕೊಡ್ರಿ, ಕೊಡ್ರಿ ರೀ.
ಬಿಡಿ.
ಏ ಆ ಅಯ್ಯಪ್ಪ ಅಪ್ಪ, ಈ ಸಾಂಗ್ ಕೇಳಿದ್ರೆ ನಿದ್ದೆ ಬರುತ್ತೆ ನಿಮ್ಗೆ?
ಹೌದು, ನಂಗೆ ದೇವ್ರ ಹಾಡು ಕೇಳಿದ್ರೇನೆ ಮಲ್ಕೊಳಕ್ಕಾಗೋದು.
ದೇವ್ರ ಜಗತ್ನಲ್ಲಿ ಎಲ್ರಿ ದೇವ್ರಿದನ್ರಿ, ದೇವ್ರೇ ಇಲ್ಲ ರೀ.
ಯಾಕ್ರಿ ಇಲ್ಲ? ಕಾಣ್ತಾನ್ರಿ, ಒಂದಲ್ಲ ಒಂದಿನ ದೇವ್ರು ನಾನಿದ್ದೀನಿ ಅಂತ ನಿಮ್ಗೆ ಪ್ರೂವ್ ಮಾಡಿ ತೋರಿಸ್ತಾನೆ.
ಓ ಆಗ್ಬೋದು, ನಾನು ಇರ್ತೀನಿ, ನೀವು ಇರ್ತೀರ. ಅದೇನು ಪ್ರೂವ್ ಮಾಡ್ತಾನೋ ನಾನು ನೋಡ್ತೀನಿ. ಬಾಯ್, ಗುಡ್ ನೈಟ್. ಹ್ಮ್ ಓ ರಯ್ಯ. ಹ್ಮ್ ಯಾರಾದ್ರೂ ಇದ್ದೀರಾ? ಯಾರಿದ್ದೀರಾ? ಯಾರಿದ್ದೀರಾ?
ಓ, ಯಾಕೆ ಗಂಟ್ಲಾರ್ ಕೇಳ್ತಾ ಇದ್ಯಾ? ಇಳಿದ್ ಬಾ ಕೆಳಗೆ.
ಆಹಾ ದೇವ್ರೆ, ನೀನಿದ್ಯಾ ಅಂತ ಪ್ರೂವ್ ಮಾಡೋಕೆ ಎಷ್ಟು ಅವಸರನಪ್ಪ ನಿನಗೆ. ಹರಿ ವಯಸ್ಸೋ ಹರಿ. ಹ್ಮ್
ಏಯ್, ಹೇಳ್ತಾ ಇರೋದು ಕೇಳಿಸ್ತಾ ಇಲ್ವಾ? ಇಳಿದ್ ಬಾ ಕೆಳಗೆ.
ಆಯ್ತು, ಬಂದೇ ಇರ್ರಿ ಒಂದ್ ನಿಮಿಷ. ವಾ,
ಹಲೋ ಹಲೋ.
Not reachable ಏರಿಯಾದಲ್ಲಿ ನಿಂತ್ಕೊಂಡು ರೀಚ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ? ಅಲ್ಲ, ನೀವು ಬಸ್ ತಗೊಂಡು ಮಡಿಕೇರಿಗೆ ಹೋಗೋದ್ಬಿಟ್ಟು ಮಧ್ಯದಾರಲ್ಲಿ ನಿಂತ್ಕೊಂಡು ಏನ್ ಮರ್ಕೋತಿ ಆಟ ಆಡ್ತಾ ಇದ್ದೀರಾ?
ಮುಂದೆ ಯಾವ್ದೋ ಊರಲ್ಲಿ ಗಲಾಟೆ ಅಂತೆ, ಗಾಡಿಗಳೆಲ್ಲ ಇಲ್ಲೇ ಸ್ಟಾಪು.
ಗಾಡಿಲಿದ್ದ ಬಾಡಿಗಳೆಲ್ಲ ಎಲ್ಲೋದು?
ಆ ಬಾಡಿಗಳೆಲ್ಲ ಬೆಳಕರಿತಿದ್ದಂಗೆ ಬೇರೆ ಗಾಡಿಗಳು ಹತ್ಕೊಂಡು ಎಸ್ಕೇಪು.
ಅಯ್ಯ, ನಿನ್ ಬಾಯಿಗೆ ಮಣ್ಣಾಕ ನಮ್ಮನ್ನ ಯಾಕಪ್ಪ ಎಬ್ಬಿಸ್ಲಿಲ್ಲ ನೀನು?
ಎಬ್ಬಿಸ್ಬೇಕು ಅನ್ಕೊಂಡ್ವಿ, ಪಾಪ ಗಾಢವಾಗಿ ನಿದ್ದೆ ಮಾಡ್ತಾ ಇದ್ರಿ. ಗಂಡ ಹೆಂಡ್ತಿನ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಎಬ್ಬಿಸ್ಲಿಲ್ಲ.
ಆ ಬಾರೋ ಇಲ್ಲಿ. ಹ್ಮ್ ಗಂಡ ಹೆಂಡ್ತಿನ? ಅಯ್ಯೋ, ನಿನ್ ಬಾಯಿ ಒಂದ್ ಮೂಟೆ ಸಕ್ಕರೆ ಹಾಕ, ನಿನ್ ಶತ್ರುಗಳೆಲ್ಲ ನಾಶ ಹೋಗಾಗ, ನಿನ್ ಕೈ ಕೊಟ್ಟು ಹುಡುಗಿರೆಲ್ಲ ಕುಷ್ಠರೋಗ ಬರ, ಈ ದೇಶದ ಪಿ ಎಂ ಆಗಿ ಕೋಟಿ ಕೋಟಿ ಲೂಟಿ ಮಾಡ, ನಿನ್ ಮುಟ್ಟಿದ್ದೆಲ್ಲ ಚಿನ್ನ ಆಗ್ಲಿ. ಬಾರಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಯಾಕಣ್ಣ ನನ್ನ ಮೇಲೆ ಇಷ್ಟೊಂದು ಪ್ರೀತಿ?
ನಮ್ಮಿಬ್ರು ಅನ್ಬಿಟ್ಟಲ್ಲಪ್ಪ ಗಂಡ ಹೆಂಡತಿ.
ಅದಕ್ಕೆ ಯಾಕೆ ಕಿಸ್ ಕೊಡ್ತಿ?
ಹಾ, ನಮ್ದು ಶಾದಿ ಗೀದಿ ಆಗಿಲ್ಲ, ಬರೀ ಪ್ಯಾರ್ಗೆ ಆಗ್ಬಿಟ್ಟೈತಿ.
ಓಹೋ, ಲವರ್ಸಾ? ಅಣ್ಣ, ನಾ ಲವರ್ಸ್ಗಳನ್ನ ಯಾವತ್ತು ಬಿಟ್ಕೊಟ್ಟಿಲ್ಲ.
ಹೌದು.
ಹತ್ಕೊಳ್ಳೋಣ, ಯಾವ ಗಲಾಟೆ ಆದ್ರೂ ಪರವಾಗಿಲ್ಲ, ಮಡಿಕೇರಿ ಕರ್ಕೊಂಡಂಗ್ ನಾ ಬಿಡ್ತೀನಿ.
ಹ್ಮ್ ಈಗ ಕಿಸ್ ಕೊಟ್ಟೆ, ಇವಾಗ ಕಿಕ್ ಕೊಡ್ಬೇಕಾಗತ್ತೆ. ಏನೋ ನಮ್ ಲವ್ ಸ್ಟೋರಿ ಸಣ್ಣದ ಒಂದ್ ಟ್ವಿಸ್ಟ್ ಸಿಕ್ಕೈತೆ, ಅದನ್ನು ಹಾಳು ಮಾಡ್ಬೇಕು ಅಂತಿದ್ಯಾ? ಇದೆಲ್ಲ ಬೇಡ, ನಿಮ್ ದಾರಿ ನಿಮ್ಗೆ, ನಮ್ ದಾರಿ ನಮ್ಗೆ. ರೈಟ್ ಹೇಳ. ಆಯ್ಯ ಪುಡೆ ಬರ್ಲಾ?
ಯಾವ?
ಜಯಸಿಂಹ ಬಂದ ಜಯಸಿಂಹ.
ಪಕ್ದೂರಲ್ಲಿ ಗಲಾಟೆ ಅಂತೆ, ಅದಕ್ಕೆ ಬಸ್ ಇಲ್ಲೇ ನಿಲ್ಸಿದ್ದಾರೆ. Don't worry ಅಮ್ಮ, ನಾನು ನನ್ನ ಫ್ರೆಂಡ್ ಇಬ್ರು ನಡ್ಕೊಂಡು ಬರ್ತಾ ಇದ್ದೀವಿ.
ಅಯ್ಯ ಮನೆ.
ಹಾ, ಇಲ್ಲಿ ಸಿಗ್ನಲ್ ಸಿಗಲ್ಲ. ಸರಿ, ಆಮೇಲೆ ಮಾತಾಡ್ತೀನಿ, ಬಾಯ್.
ಹ್ಮ್, ಹೌದೌದು. ಹ್ಮ್, ಮಾತಾಡಿ ಮಾತಾಡಿ.
ಸ್ವಲ್ಪ ಸ್ಲೋ ಆಗಿ ನಡೀತೀರಾ?
ರೇ, ಹುಡುಗಿರು ಫಾಸ್ಟ್ ಆಗಿ ಜಿಂಕೆ ತರ ನಡಿಬೇಕ್ರಿ, ನೀವು ನನ್ನ ಸ್ಲೋ ಆಗಿ ನಡೀರಿ ಅಂತೀರಲ್ಲ. ಯಾಕೆ ನಿಮ್ಮ ಊರಲ್ಲೆಲ್ಲ ಮರಗಳೆಲ್ಲ ಒಣಗ್ಬಿಟ್ಟಿದೆಯಲ್ಲ, ಯಾಕೆ ಸರಿಯಾಗಿ ನೀರಾಗ್ತಾ ಇಲ್ವಾ?
ಹ್ಞೂ, ಎಲ್ಲ ನಾನೇ ಕುಡ್ದ್ಬಿಟ್ಟಿದ್ದೀನಿ.
ಎಲ್ಲ ನೀವೇ ಕುಡಿದ್ಬಿಟ್ರಾ? ಅಯ್ಯೋ ನಿಮ್ಮ, ಯಾವ ಊರಿ ನಿಮ್ದು? ಬನ್ನಿ ಬನ್ನಿ. ಹಾ, ನಿಮಗೋಸ್ಕರ ಇಡೀ ಕಾಡಲ್ಲೆಲ್ಲ ಸರ್ಚ್ ಮಾಡಿ ಟೊಮೊಟೊ ಹಣ್ಣು ಕಿತ್ಕೊಂಡ್ಬಂದಿದ್ದೀನಿ, ತಗೊಳ್ತೀನಿ.
ಅಬ್ಬಾ. ಹ್ಞೂ, ಏನ್ರಿ ಮಿಸ್ಟರ್ ಹೀರೋ, ಮೇಲ್ಗಡೆ ಏರೋಪ್ಲೇನ್ ಹೋಗ್ತಾ ಇದೆ, ಲಿಫ್ಟ್ ಕೇಳಲ್ವಾ?
ಊರಿಯೋ ಗಾಯದ ಮೇಲೆ ಉಪ್ಪಿನಕಾಯಿ ಹಾಕ್ತೀರಾ, ಸುಮ್ಮನೆ ಇದ್ರೆ ಸರಿ ಇವಾಗ. ಹಾ
नहीं मैं सुनता नहीं, नहीं
ಹ್ಮ್
ಬೇಟಾ ಥೋಡಾ ರುಕೋ ಬೇಟಾ.
ಹ್ಮ್
ಬೇಟಾ ಬೇಟಾ,
नहीं ಸುಲ್ತಾ ನೈ. ನನಗೆ ಶಾದಿ ಗೀದಿ ಏನು ಬೇಡ, ಗಾಡಿಗೆ ಬೇಕು. ಗಾಡಿ ಕೊಡಿಸ್ಲಿಲ್ಲ ಅಂದ್ರೆ ನಾನು ಬೇರೆ ಬೇಗಮ್ನ ನೋಡ್ಕೋತೀನಿ. ನಿಮ್ದುಗೆ ಅಡ್ಗೆ ನನ್ಗೆ ಬೇಕಾಗಿಲ್ಲ.
ಶಾದಿಗೆ ಎರಡು ಗಂಟೆಗೆ ಪೆಲೆ ಈಗ ಹೇಳಿದ್ರೆ ನಮ್ದುಗೆ ಏನ್ ಮಾಡ್ತಾರೆ?
ಹೋಗ್ತೀರಾ ಗಾಡಿಗೆ ತರ್ತೀರಾ?
ಐಸೋ ಇಲ್ಲ ಬೇಟಾ, ಶಾದಿಗೆ ಬಾದ್ ಮೇ ಗಾಡಿಗೆ ಕೊಡ್ತಾರೆ.
ಬನ್ನಿ, ಅದೇನೋ ಒಂದು ನೋಡೋಣ.
नहीं बा, मैं ऐसा करता नहीं बा, नहीं बा, नहीं गाड़ी होना मुझे मुझे क्या समझा रहे ये लोग? इधर आओ ना आप। नहीं बा, मैं करता नहीं।
ಅರೆ ಕ್ಯಾಚ್ ಅಲ್ರೇ, ಕೈಕು ಕಾಲಿಪಿಲಿ ಜಗಳ ಕರ್ತಾರೆ.
ಬೇಟಾ ಸುನೋ ಬೇಟಾ,
ಖಾಲಿ ಪೀಲಿಕೆ ಬೀಚ್ ನೀವ್ಯಾಕೆ ಬರ್ತೀರಾ?
ಕೈಕು ಬರಬಾರ್ದು, ನಿಮ್ದುಗೆ ತಕ್ಲೀಫ್ ಹೇಳಿದ್ರೆ ನಾವು ಕ್ಲಿಯರ್ಗೆ ಮಾಡ್ತಾರೆ.
ಹಾ, ಪೆಹ್ಲೆ ನೀವು ಯಾರು?
ಪೆಹ್ಲ ನಿಮ್ದುಗೆ ಯಾರು?
ನಮ್ದಕ್ಕೆ ಶಾರುಖ್ ಖಾನ್ ಅಂತಾರೆ.
ನಮಗೆ ಸಲ್ಮಾನ್ ಖಾನ್ ಅಂತಾರೆ.
ಇವ್ರದಿಗೆ ಯಾರು? ಕತ್ರಿನಾ ಕೈಫ್.
ಹ್ಮ್
ಕಾತ್ರಿನಾ ಕೈಫು ನಮ್ಮ ವೈಫು, ಅವರು ಬಚ್ಚ ಪೈದ ಕರ್ನೆಕೋ ಮಾಕಿ ಮನೆಗೆ ಹೋಗಿದ್ದಾರೆ.
ಇವ್ರದಿಗೆ ಯಾರು?
ಇವರು ನಮ್ ದೂಸರಾ ವೈಫು ಸಕಿನಾ ಬಾನು, ಬಚ್ಚ ಕರ್ನೆಕೋ ಹನಿಮೂನ್ಗೆ ಬಂದಿದ್ದಾರೆ.
ಹಾ,
ನೋಡಿ ಬೇಟಾ, ನೀವು ಮದುವೆಗೆ ಮಾಡ್ಕೊಂಡು ಹನಿಮೂನಿಗೆ ಬಂದಿದ್ದೀರಾ. ಈ ಬೇಟಾ ಎರಡು ಗಂಟೆಗೆ ಮುಂಚೆ ಮದುವೆಗೆ ಬೇಡ ಅಂತಿದ್ದಾರೆ.
ಕೈಕು ಶಾರುಖ್
ಕೈಕು ಅಂದ್ರೆ ಬೈಕು ಕೊಡ್ಸಿಲ್ಲ ಅದಕ್ಕೆ.
ಮದುವೆಗೆ ಬಿಟ್ಬಿಟ್ಟು ಯಾರಾದ್ರೂ ಬೈಕ್ ಯಾಕೆ ಕೇಳ್ತಾರೆ? ಬೈಕ್ ಯಾಕೆ? ಮದುವೆ ಆದ್ಮೇಲೆ ಏರೋಪ್ಲೇನ್ ಯಾಕೆ ಕೊಡ್ತಾರೆ?
ನಮ್ದುಗೆ ಗಾಡಿ ಬರೋರ್ಗು ಯಾರ ಮಾತು ನಂಬಾಗಿಲ್ಲ. ಜಾವ್ ಜಾವ್ ಗಾಡಿ ಲೇಕಾವ್.
ಆ ಅರೆ ಶಾರುಖ್, ಹಾ ಬನ್ನಿ ಅಷ್ಟೇ, ಟೆನ್ಷನ್ ಯಾಕೆ ಆಗ್ತೀರಾ?
ಸಬ್ ಸುನೋ, ನಾವು ಫೈನಲ್ಗೆ ಬಂದೈತೆ. ನಮ್ದು ಬೇಟಿನ ಮದುವೆಗೆ ಮಾಡಕ್ಕೆ ಡಿಸೈಡ್ಗೆ ಮಾಡೈತೆ. ಈ ಶಾರುಖ್ ಖಾನ್ಗೆ ಗಾಡಿಗೆ ಕೊಡೋ ಬದಲು ಸಲ್ಮಾನ್ ಖಾನ್ಗೆ ನಮ್ದು ಭೇಟಿನ ಕೊಟ್ಟು ಮೂರನೇ ಮದುವೆಗೆ ಮಾಡ್ತದೆ.
ಬೋಲೆ ತೋ ತೀಸ್ರಿ ಶಾದಿ.
ಹಾ, ಶಾರುಖ್ ಖಾನ್ ತೀಸ್ರಿ ಶಾದಿಗೆ ನಾವು ರೆಡಿ ಇದೀವಲ್ಲ.
ನಿಮ್ದಕ್ಕೆ ದೂಸ್ರಿ ಬೇಗಂ ತೀಸ್ರಿ ಶಾದಿಗೆ ಒಪ್ಕೊಂತಾರೆ?
<laughs> ಯಾಕೆ ಒಪ್ಕೊಳ್ಳಲ್ಲ, ಒಪ್ಪಿಸ್ತಾರೆ. ನೋಡ್ತಾ ಇರಿ ಈಗ ಹೆಂಗೆ ಅಂತ. ಕ್ಯಾ ಬಿವಿ, ನಮ್ದು ತೀಸ್ರಿ ಶಾದಿಗೆ ಒಪ್ಲಿಲ್ಲ ಅಂದ್ರೆ ನಿಮ್ಗೆ ತಲಾಕ್ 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 ಅಂತಾರೆ.
ಹಾ, ನಕ್ಕೋ ನಕ್ಕೋ, ನಿಮ್ದಕ್ಕೆ ತೀಸ್ರಿ ಶಾದಿ ಕರು.
ಹಾ, ಕ್ಯಾ ಶಾರುಖ್ ಕಾಯ್ಸಾಯ ಮೇರೆ ಬೀವಿ, ನಮಗೋಸ್ಕರ ಜೀವ ಕೊಡೋಕು ರೆಡಿ ಇದಾರೆ, ಇನ್ನು ಮೂರನೇ ಮದುವೆ ಬೇಡ ಅಂತಾರೆ.
ಸಲ್ಮಾನ್ ಥೋಡಾ ಇದ್ರಾವ್,
ಕ್ಯೂ
ಥೋಡಾ ಆವ್ ಭೈ.
ಕ್ಯೂ ಶಾರುಖ್?
ಸಲ್ಮಾನ್ ಭಾಯ್, ನಮ್ದಕ್ಕೆ ಬೇಜ ಫ್ರೈ ಆಗ್ಬಿಟ್ಟಿತ್ತು.
ಹಾ.
ಗಾಡಿಗೆ ಆಸೆ ಬಿದ್ದು ಶಾದಿಗೆ ಬೇಡ ಅನ್ಬಿಟ್ಟೆ. ಈಗ ಏಜ್ ಬೇರೆ ಬಾರ ಆಗ್ಬಿಟ್ಟಿದೆ. ಹೊಸ ಹುಡುಗಿನ ಹುಡ್ಕೋದು ತುಂಬಾ ಕಷ್ಟ ಆಗುತ್ತೆ. ನಮ್ಮ ಹುಡುಗಿನ ನಮ್ಗೆ ವಾಪಸ್ ಕೊಟ್ಬಿಡಿ.
ಅರೆ ಶಾರುಖ್, ಸಂಗೀತನ ಅಜರ್ಗೆ ಬಿಟ್ಟೆ, ಐಶ್ವರ್ಯನ ಅಭಿಷೇಕ್ಗೆ ಬಿಟ್ಟೆ, ರಣಬೀರ್ಗೆ ನನ್ನ ಕೊಟ್ಟೆ. ಏನು ನಿಮ್ಮ ಹುಡುಗಿ ನಿಮಗ್ ಬಿಡುತ್ತೆ, ನನಗೆ ಯಾಕೆ? ಹಾ, ಅಲ್ಲ best good boy <laughs> good boy good boy Shahrukh Bhai good boy. ನಿಮ್ ಬೀವಿನ ನೀವೇ ಮದುವೆ ಮಾಡ್ಕೊಳ್ಳಿ.
ऐसा बोलो तो शाहरुख सलमान भाई भाई।
ಹಾ, ಶಾರುಖ್ ಸಲ್ಮಾನ್ ಭಾಯ್ ಭಾಯ್, ಸಬ್ ಬೋಲೋ ಶಾರುಖ್ ಸಲ್ಮಾನ್ ಭಾಯ್ ಭಾಯ್,
ಶಾರುಖ್ ಸಲ್ಮಾನ್ ಭಾಯ್ ಭಾಯ್, ಶಾರುಖ್ ಸಲ್ಮಾನ್ ಭಾಯ್ ಭಾಯ್.